ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಸ್ಮಯ ಚಾನಲ್ಗೆ ಸ್ವಾಗತ. ಇವತ್ತು ಸಕ್ಕರೆ ಕಾಯಿಲೆ ಶುಗರ್ ಪೇಷೆಂಟ್ಗಳಿಗೆ ಇವತ್ತು ಒಂದು ಮನೆ ಮದ್ದು ತೋರಿಸ್ಕೊಡ್ತೀನಿ. ಅದು ತುಂಬ ಉಪಯುಕ್ತವಾಗಿರುತ್ತೆ. ಸುಲಭವಾಗಿ ಮಾಡೋಂಥ ಒಂದು ಡ್ರಿಂಕ್ ತೋರಿಸ್ಕೊಡ್ತಿದ್ದೀನಿ. ಅದು ತುಂಬ ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಈಗ ನೈಟು ಒಂದು ಸ್ಪೂನಷ್ಟು ಮೆಂತ್ಯ ತೊಗೋಬೇಕು, ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡು ನೆನೆಸ್ಬೇಕು. ಈಗ ನೀರು ಹಾಕ್ಕೊಂಡು ನೈಟ್ ಪೂರ್ತಿ ನೆನೆಯಕ್ಕೆ ಬಿಡಬೇಕು. ಈಗ ನೆನೆಯಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ ನೆಂದಿದೆ. ನೋಡಿ ಕಲ್ಲರೆಲ್ಲ ಹೇಗೆ ಬಿಟ್ಕೊಂಡಿದೆ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು 10 ನಿಮಿಷನಾದರೂ ಕುದಿಸ್ಬೇಕು ಇದನ್ನು. ಈಗ ಕುದಿಯೋಕೆ ಇಡೋಣ. ನೋಡಿ ಕುದೀತಾ ಇದೆ. ಈಗ ಕುದ್ದು ಅದು ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ಒಂದೆರಡು ತುಳಸಿ ಎಲೆ ಹಾಕ್ಕೊಳ್ಳೋಣ. ಇದು ಅಷ್ಟೇ ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಈಗ 400-500 ಶುಗರ್ ಇದ್ದರೆ ಇದನ್ನು ಕುಡಿದ್ರೆ ಒಂದು 15 ದಿನ ಕುಡಿದ್ರೆ 90-100ಕ್ಕೆ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಈಗ ಎಲ್ಲ ಚೆನ್ನಾಗಿ ಕುದ್ದು ರಸ ಎಲ್ಲ ಬಿಟ್ಟಿದೆ. ಇದನ್ನು ಇವಾಗ ಸೋಸ್ಕೊಳ್ಳೋಣ. ಈ ಥರ ನೀವು ಮಾಡ್ಕೊಂಡು ಕುಡಿಯೋದ್ರಿಂದ ಇನ್ಸುಲಿನ್ ಲೆವೆಲ್ಲು ತುಂಬಾ ಜಾಸ್ತಿ ಆಗುತ್ತೆ. ಈಗ ಸೋಸ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಒಂದೆರಡು ಡ್ರಾಪು ನಿಂಬೆಹಣ್ಣು ರಸ ಹಾಕ್ಕೊಳ್ಳೋಣ. ನೋಡಿ ಈಗ ಶುಗರ್ ಪೇಷೆಂಟ್ಗಳಿಗೆ ಈಗ ಮನೆ ಮದ್ದು ಈ ಡ್ರಿಂಕು ತುಂಬ ಉಪಯುಕ್ತವಾಗಿರುತ್ತೆ. ನೀವು ಮಾಡಿ ನೋಡಿ, 15 ದಿನ ಕುಡಿದು ನೋಡಿ, ತುಂಬ ಶುಗರ್ ಲೆವೆಲೆಲ್ಲ ಕಡಿಮೆ ಆಗುತ್ತೆ. ಇದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಈ ಮನೆ ಮದ್ದು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.